Bangle Bangari, bangle Bangari, bangle Bangari, bangle Bangari, chocolate ಕಣ್ಣಲ್ಲೇ ಹೊಡೆದ್ರು ಲಗೋರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಎಕ್ಕಾ ಸಿನಿಮಾದ ಬ್ಯಾಂಗಲ್ ಬಂಗಾರಿ ಹಾಡು ಎಷ್ಟರ ಮಟ್ಟಿಗೆ ವೈರಲ್ ಆಗ್ತಾ ಇದೆ ಅಂತ ನಿಮಗೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಈ ಒಂದು ಹಾಡಿನ ಹಿಂದಿನ ರೂವಾರಿ ಚರಣ್ ರಾಜ್ ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಸರ್, ಕಂಗ್ರ್ಯಾಚುಲೇಷನ್ಸ್. ತುಂಬ ಆರ್ಗ್ಯಾನಿಕ್ ಆಗಿ ವೈರಲ್ ಆಗ್ತಾ ಇರುವಂತಹ ಹಾಡು ಈ ವರ್ಷದಲ್ಲಿ ಅಂತ ಕೂಡ ಹೇಳ್ಬೋದು ಆ್ಯಕ್ಚುಲಿ. ಸೊ ಬ್ಯಾಂಗಲ್ ಬಂಗಾರಿ, ಸೊ ಹೇಗೆ ಅನ್ನಿಸ್ತಾ ಇದೆ ಜನಗಳ ರೆಸ್ಪಾನ್ಸ್ ನೋಡಿ, ಅದ್ರ ಬಗ್ಗೆ ಹೇಳಿ.
ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೆ, ಕೇಳುಗರಿಗೆ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಒಂದು ಸಪೋರ್ಟ್, ಇಂಥ ಒಂದು ಪ್ರೀತಿ ತೋರಿಸ್ತಿದಾರಲ್ಲ ಈ ಹಾಡ್ ಮೇಲೆ, ಸೊ it's overwhelming. ನನಗೆ ತುಂಬ ಖುಷಿ ಆಗ್ತಿದೆ. ಒಂದು ಆರ್ಟಿಸ್ಟ್ಗೆ ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದರೊಟ್ಟಿಗೆ ನಾನು ತುಂಬ thanks ಧನ್ಯವಾದಗಳು ಹೇಳಕ್ಕೆ ಇಚ್ಛಿಸ್ತೀನಿ ನನ್ನ ತಂಡಕ್ಕೆ. ಫಸ್ಟ್ ಆಫ್ ಆಲ್ ನಮ್ಮ ಡೈರೆಕ್ಟರ್ಗೆ ಇಂಥ ಒಂದು ಒಳ್ಳೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಕ್ಕೆ, ಈ ಬ್ಯಾಂಗಲ್ ಬಂಗಾರಿ ಅಂತ ಒಂದು ಫ್ರೇಸ್ ತಂದಂಥ ನಾಗಾರ್ಜುನ್ ಶರ್ಮಾ ಅವ್ರಿಗೆ, ಯಾಕಂದ್ರೆ ಅದರಲ್ಲಿ ಎಲ್ಲ ಹೈಲೈಟ್ ಆಗಿರುವಂಥ ಫ್ರೇಸ್ ಅದು. ಸೊ ಆ ಫ್ರೇಸನ್ನು ಕಾಯಿನ್ ಮಾಡಿದಂಥ ನಾಗಾರ್ಜುನ್ ಶರ್ಮಾ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಈ ಹಾಡನ್ನು ಅಷ್ಟೇ ಎನರ್ಜೆಟಿಕ್ ಆದ ಆಂಟೋನಿ ದಾಸನ್ ಅವ್ರಿಗೆ, ಅದು ತುಂಬ ಜನರಿಗೆ ರಿಲೇಟ್ ಆಗ್ತಿರುವಂಥದ್ದು. ಸೊ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೂ ನನ್ನ ಇಡೀ ತಂಡಕ್ಕೆ, ನನ್ನೊಟ್ಟಿಗೆ ಕೆಲಸ ಮಾಡಿದ ಎಲ್ಲ ತಂಡಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ. ನನ್ನ ಪ್ರೊಡ್ಯೂಸರ್ಸ್ಗಳಿಗೆ, ಯಾಕಂದರೆ ಫಿಲಮ್ ಸಾಂಗ್ ಅಂತ ಹೇಳುವಂಥದ್ದು ಒಬ್ಬರಿಗೆ ಅದು ಬಿಲಾಂಗ್ ಆಗಿರೋದಿಲ್ಲ, ಇಡೀ ತಂಡಕ್ಕೆ ಬಿಲಾಂಗ್ ಆಗಿ ಎಲ್ಲರ ಒಂದು ಥಾಟ್ಸ್ ಆ್ಯಂಡ್ ಐಡಿಯಾಸ್ ಅದರಲ್ಲಿರುತ್ತೆ. ಸೊ ಇದೊಂದು ದೊಡ್ಡ ಒಂದು ಒಳ್ಳೆ ಕೊಲಾಬ್ರೇಷನ್ ಆದಂಥದ್ದು. So I thank everyone and I thank God. ಆ ಒಂದು ಈ ಸಂಗೀತ ಅನ್ನೋದು it's a flow, ಅದು ಒಂದೊಂದ್ಸತಿ ಬರುತ್ತೆ, ಒಂದೊಂದ್ಸತಿ ಅದು ನಮ್ಮ ಕೈಲಿಲ್ಲ. So I thank God for the blessing ಅಷ್ಟೇ.
ತುಂಬಾ ಫಿಲಾಸಾಫಿಕಲ್ ಆಗ್ತಾ ಇದ್ದೀರಾ ಆ್ಯಕ್ಚುಲಿ ದಿನ ಅಂದರೆ ವರ್ಷಗಳು ಕಳೀತಾ ಕಳೀತಾ ಚರಣ್ ರಾಜ್ ಅವರು. ಸೊ ಅಫ್ಕೋರ್ಸ್ ಈಗ ಒಂದು ಈ ಕಾಂಬಿನೇಷನ್ ಏನಿದೆ, ಈಗ ಆಂಟೋನಿ ದಾಸನ್ ಅವರಾಗಿರ್ಬೋದು, ನಾಗಾರ್ಜುನ ಶರ್ಮ ಲಿರಿಕ್ಸ್ ಅವರು, ಮತ್ತು ನಿಮ್ಮ ಸಂಗೀತ ತುಂಬ ಹಿಂದೆ ಕೂಡ ವರ್ಕ್ ಆಗಿದೆ ಇಲ್ಲಿ ತನಕ. ಬಟ್ ಅಗೇನ್ ಆ್ಯಂಡ್ ಅಗೇನ್ ವಾಪಸ್ ಆ ಮ್ಯಾಜಿಕ್ ಕ್ರಿಯೇಟ್ ಮಾಡಬೇಕು ಅಂತಂದರೆ what went into the making of, ಅಂದರೆ ಈ ಬ್ಯಾಂಗಲ್ ಬಂಗಾರಿ ಟ್ಯೂನ್ ಆಗಿರ್ಬೋದು, ಹೆಂಗೆ ಆಯಿತು, ಹೆಂಗೆ ಹುಟ್ಕೊಳ್ತು ಈ ಹಾಡು ಅಂತ?
ಅಂದರೆ ಸರ್, ನಾನು ಅಂದರೆ ಈ ಪ್ರೋಸೆಸ್ ಬಗ್ಗೆ ನಾನು ಅಷ್ಟು ಸೀರಿಯಸ್ ಆಗಿ ಯೋಚನೆ ಮಾಡಲ್ಲ ಸರ್. ಅಂದರೆ I go with the flow. ನಾನು ತುಂಬ ಓಪನ್ ಆಗಿಡ್ತೀನಿ, ನನ್ನ ಎಲ್ಲರ ಥಾಟ್ಸ್ಗೆ, ಎಲ್ಲರ ಇನ್ಪುಟ್ಸ್ಗೆ ತುಂಬ ಓಪನ್ ಆಗಿಡ್ತೀನಿ. ಎಲ್ಲ ವ್ಯಾಲ್ಯೂಯಬಲ್ ಇನ್ಪುಟ್ಸ್ನ ನಾನು ತಗೊತೀನಿ. ಆ್ಯಂಡ್ ಆ್ಯಕ್ಚುಲಿ ಅದೇ ಅದರ ಶೇಪ್ ತಗೊಳುತ್ತೆ. ಸಿನಿಮಾ ಅದೇ So I just go with the flow. ಎಲ್ಲದಕ್ಕಿಂತ ಮಿಗಿಲಾಗಿ ನಾನು ಅದನ್ನ ಎಂಜಾಯ್ ಮಾಡ್ತೀನಿ. ನನ್ನ ತಂಡದೊಟ್ಟಿಗೆ ಆ ಪ್ರೋಸೆಸ್ನ ಎಂಜಾಯ್ ಮಾಡ್ತೀನಿ ನಾನು. ಸೊ I think ಅದು ಟ್ರಾನ್ಸ್ಲೇಟ್ ಆಗುತ್ತೆ.
ಪರ್ಟಿಕ್ಯುಲರ್ಲಿ ಈ ಸಾಂಗ್ ಹೆಂಗ್ ಉಟ್ಕೊಳ್ತು ಅಂತ, ಯಾವ ಸಂದರ್ಭದಲ್ಲಿ ಹೆಂಗ್ ಬಂದು ಹೇಳಿದ್ರು ಡೈರೆಕ್ಟರ್ ನಿಮಗೆ, ಹೆಂಗ್ ಏನ್ ನರೇಟ್ ಮಾಡಿದ್ರು?
ಅಂದರೆ ಡೈರೆಕ್ಟರ್ ಅವ್ರಿಗೆ ಬೇಕಾ ಆ ಸಿಚುವೇಶನ್ ನರೇಟ್ ಮಾಡಿದ್ರು ನನಗೆ.
ರೋಹಿತ್ ಪದಕ್ಕೆ.
ಎಸ್, ರೋಹಿತ್ ಪದಕಿ ಅವರು. ಮತ್ತು ಅವ್ರು ಹೇಳಿದ್ರು ನನಗೆ ಈ ಥರ ಐಡಿಯಾಗಳಿದೆ, ಈ ಪೇಸಲ್ಲಿದ್ದರೆ ಹಾಡು ಚೆನ್ನಾಗಿರುತ್ತೆ, ಈ ಏನು. ಸೊ ಅವರು ಮತ್ತೆ ನಾಗಾರ್ಜುನ್ ಶರ್ಮಾ ಅವರೊಟ್ಟಿಗೆ ಮಾತಾಡಿದ್ರು. ನಾಗಾರ್ಜುನ್ ಶರ್ಮಾ ಅವರು ಈ ಫ್ರೇಸ್ನ ಕಾಯಿನ್ ಮಾಡಿದ್ರು. ಇನಿಷಿಯಲಿ ನಾನೊಂದು ರಿದಮ್ ಮಾಡಿದಾಗ ಈ ಫ್ರೇಸ್ನ ಕಾಯಿನ್ ಮಾಡಿದ್ರು.
ಓಕೆ.
ಸೊ ತುಂಬ ಇಷ್ಟ ಆಯಿತು ಎಲ್ಲರಿಗೂ ಆ ಫ್ರೇಸು. ಸೊ ಅಲ್ಲಿಂದ ಆ ಸಾಂಗ್ ಡೆವಲಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗೆ ಡೆವಲಪ್ ಆದಂಥ ಸಾಂಗ್ ಸರ್ ಇದು.
ಎಕ್ಕಮಾರ್ ಸಾಂಗ್ ಕೂಡ ನೀವೇ ಹಾಡಿದ್ದೀರಾ. ಇನ್ಫ್ಯಾಕ್ಟ್ ಆ್ಯಕ್ಚುಲಿ ನೆಕ್ಸ್ಟ್ ಇನ್ನೊಂದು ಬರುವಂತಹ ಹಾಡನ್ನ ನೀವು ಬರ್ದಿದ್ದೀರಾ ರೋಹಿತ್ ಪದಕಿ ಅವ್ರ ಜೊತೆಗೆ ಅಂತ ಕೂಡ ಹೇಳಿದ್ರು. ಸೊ ಅದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಇವಾಗ, ಮುಂದೆ ಯಾವ ರೀತಿ ಇರುತ್ತೆ ಹಾಡುಗಳು ಎಕ್ಕಾದಲ್ಲಿ ಅಂತ. ಸೊ ಎಕ್ಕಮಾರ್ ಸಾಂಗ್ ಪ್ಲಸ್ ಮುಂದೆ ಬರುವಂತಹ ಹಾಡುಗಳ ಬಗ್ಗೆ ಹೇಳೋದಾದ್ರೆ,
ಮುಂದೆ ಬರುವಂಥ ಹಾಡುಗಳು ನಾನು ಹಾಡಿಲ್ಲ, ರೋಹಿತ್ ಸರ್ ಬರ್ದಿದ್ದಾರೆ. ಎಸ್, ಅವ್ರ ಲಿರಿಕ್ ಬರ್ದಿರೋಂಥ ತುಂಬ ಒಂದು ಅದ್ಭುತವಾದ ಹಾಡಿದೆ, ತುಂಬ ಸೋಲ್ಫುಲ್ ಸಾಂಗ್ ಇದೆ ಮೂವಿಲಿ. It's a melody song. So ಅದೇ ರೀತಿ ನಾಗಾರ್ಜುನ್ ಸರ್, ರೋಹಿತ್ ಸರ್ ಕೊಲಾಬ್ರೇಟ್ ಆಗಿ ಬರೆದಂಥ ಹಾಡುಗಳು ಇದೆ ಮೂವಿಲಿ. ತುಂಬ ಒಂಥರ ವೆರೈಟಿ ಇದೆ ಈ ಆಲ್ಬಮಲ್ಲಿ. I think that team responsible. ಯಾಕಂದರೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಡೈರೆಕ್ಟರ್ ಟೇಸ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ನೀವು ಇವತ್ತು ಆ ಹಾಡನ್ನ ನೀವು ಅಪ್ರಿಷಿಯೇಟ್ ಮಾಡ್ತಿದ್ದೀರಂದರೆ ನಾವು ಮಾಡಿದ್ದನ್ನು ಡೈರೆಕ್ಟರ್ ಕರೆಕ್ಟಾಗಿ ಆಯ್ಕೆ ಮಾಡ್ಕೊತಾರಲ್ಲ. So that is his sensibility. So ನಾನು ಕ್ರೆಡಿಟ್ ಯೂಶಲಿ ಎಲ್ಲ ಮೂವಿಗಳಲ್ಲಿ ನೋಡಿದ್ರೆ ನಾನು ಡೈರೆಕ್ಟರ್ಗೆ ಮೇಯ್ನ್ ಕ್ರೆಡಿಟ್ ಕೊಡ್ತೀನಿ, because they know what to choose for the movie, they know what works for the movie. So ನಾವು ಒಂಥರ ಇನ್ಸ್ಟ್ರೂಮೆಂಟ್ಸ್ ಥರ ವರ್ಕ್ ಮಾಡ್ತಾ ಇರ್ತೀವಿ. We just enjoy their inputs. ಅದ್ರ ಇನ್ಪುಟ್ಸ್ ತಗೊಂಡು ಎಂಜಾಯ್ ಮಾಡ್ತೀವಿ ಆ ಪ್ರೋಸೆಸ್ನ ಅಷ್ಟೇ.
ಅಂದ್ರೆ ನೀವು ಆ್ಯಕ್ಚುಲಿ ಎಲ್ಲ ಥರದ ಸಾಂಗ್ಗಳನ್ನು ಕೊಡುವಂತಹ ಒಬ್ಬ ಸಂಗೀತ ನಿರ್ದೇಶಕರಾಗಿ ಹೊರ ಹೊಮ್ತಾ ಇದ್ದೀರಾ ಇವಾಗ. ಸೊ ಅಂದ್ರೆ you are being so versatile. ಅಂದ್ರೆ ಹೆಂಗೆ ಅಂದ್ರೆ ಕರೆಂಟ್ ಟ್ರೆಂಡ್ ಜೊತೆಗೂ ನೀವು ಆ್ಯಕ್ಚುಲಿ ಅಂದ್ರೆ ಅದ್ರ ಜೊತೆಗೆ ತಾಳೆ ಹಾಕೊಂಡು ಹೋಗಬೇಕು, ಜನಗಳಿಗೆ ಇಷ್ಟ ಆಗ್ತಾ ಇರಬೇಕು, ಜೊತೆಗೆ ಪ್ಲಸ್ ನಿಮ್ಮದೇ ಆದಂತಹ ಒಂದು ಸ್ಟೈಲನ್ನು ಕೂಡ ನೀವು ಕಾಪಾಡ್ಕೊಳ್ಬೇಕು. ಆ ಬ್ಯಾಲೆನ್ಸ್ನ ಹೆಂಗೆ ಸ್ಟ್ರೈಕ್ ಮಾಡ್ತಾ ಇದ್ದೀರಾ ನೀವು ಅಂತ?
ನಾನು ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡಿಲ್ಲ ನಾನು ಆ್ಯಕ್ಚುಲಿ. ಬಟ್ I know ಒಂದೇನೋ ಸ್ಟಾರ್ಟ್ ಮಾಡಿದಾಗ ಇದು ಸ್ವಲ್ಪ ವಿಭಿನ್ನವಾಗಿರ್ಬೇಕಂತ ಆ ಅಂತೂ ಥಾಟ್ ಅಂತೂ ಇದ್ದೇ ಇರುತ್ತೆ. ಆ್ಯಂಡ್ ಬೇರೆ ಎಲ್ಲ ತುಂಬ ನ್ಯಾಚುರಲ್ ಆಗುತ್ತೆ ಸರ್. ನನಗೂ ಬೆಳಿಗ್ಗೆ ಬಂದು ನನ್ನ ಸಿಸ್ಟಮ್ ಮುಂದೆ ಕೂತಾಗ ನಾನೇ ತುಂಬ ಹೆದರ್ಕೊಂಡು ಇವತ್ತು ಏನಾಗುತ್ತೆ ಅಂತ ಅನ್ಕೊಂಡಿರ್ತೀನಿ. But by the end of the day there is a magic happening. So it's ಎಲ್ಲರೂ ಅದಕ್ಕೆ ಬಂದು ಕಾಂಟ್ರಿಬ್ಯೂಟ್ ಮಾಡ್ತಿರ್ತಾರೆ. ನಮ್ಮ ಟೀಮಲ್ಲಿ ವರ್ಕ್ ಮಾಡ್ತಿರೋರು ಅವನದೊಂದು ಬೇಸ್ ಲೈನ್ ಕೊಡ್ತಾನೆ, ಅಥವಾ ಇನ್ನೊಬ್ನು ಬಂದು ಅವನೊಂದು ಕಾರ್ಡ್ ಪ್ರೋಗ್ರೆಷನ್ ಕೊಡ್ತಾನೆ. ಸೊ ಇದೆಲ್ಲ ಬಂದು ಸೇರಿ ಸೇರಿ ಏನೋ ಒಂದು ಆಗ್ತಾ ಇರುತ್ತೆ ಸರ್. ಸೊ that's ಅದೇ, it's on you how open you are, how open you are to collaboration, how open you are to others ideas. ಯಾಕಂದರೆ ನಮ್ಮದೇ ಐಡಿಯಾ ಅಲ್ಲಿ ಇರ್ಬೇಕಂತ ಹೇಳಿದ್ರೆ that doesn't work always. ಅಂದರೆ ತುಂಬ ಎಲ್ಲರ ಥಾಟ್ಸು ಅಲ್ಲಿ ಬರಬೇಕು.
ಸರ್, ಆ್ಯಕ್ಚುಲಿ ಈಗ ಒಂದು ಲಾಸ್ಟ್ ಕ್ವಶನ್ ಅಷ್ಟೇ. ಅಂದರೆ ಯೂಶಲಿ ಈಗ ನಾವು ಕನ್ನಡ ಇಂಡಸ್ಟ್ರಿನ ತಗೊಳ್ಬೋದು ಅಥವಾ ಬೇರೆ ಯಾವುದೇ ಇಂಡಸ್ಟ್ರಿ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಸ್ದು ಇಷ್ಟು ಲೈಫ್ ಸ್ಪ್ಯಾನ್ ಅಂತ ಇರುತ್ತೆ. ಅದಾದಮೇಲೆ ಏನೋ ಅವ್ರದ್ದು ಟ್ಯೂನ್ ಸವಕಲು ಅನ್ಸೋದಕ್ಕೆ ಶುರುವಾಗುತ್ತೆ ಅಥವಾ ಏನೋ ಅಷ್ಟು ರುಚಿಸಲ್ಲ, ಆ ಥರದ್ದೆಲ್ಲ ಆಗುತ್ತೆ ಆ್ಯಕ್ಚುಲಿ. ಸೊ ನಿಮಗೂ ಆ ಥರದ್ದು ಏನಾದರೂ ಕಾಡಿದೆಯಾ? ಅಂದರೆ ಅಫ್ಕೋರ್ಸ್ ನೀವು ಇನ್ನೂ ಸ್ಟಿಲ್ ನೀವು ತುಂಬಾ ಇವಾಗ ಟ್ರೆಂಡಿಂಗಲ್ಲಿ ಇದ್ದೀರಾ. ನಾನು I just hope ನನಗೆ ನಿಮ್ಮ ಬಗ್ಗೆ ಅಂತಲ್ಲ, ಯಾವುದೇ ಸಂಗೀತ ನಿರ್ದೇಶಕರಾದರೂ ಕೂಡ ಅವ್ರು ತುಂಬ ಅಪ್ಡೇಟ್ ಆಗ್ತಾ ಇರಬೇಕಲ್ಲ, ಯಾಕೆ ಅವ್ರು ಒಂಥರ ಲೈಕ್ ಸೈಡ್ ಲೈನ್ ಆಗಿಬಿಡ್ತಾರೆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್ ಆದಮೇಲೆ ಅಂತ ಅನಿಸಿದೆ ನನಗೆ ಯಾವಾಗಲೂ. ಯಾಕೆ ಹಂಗಾಗುತ್ತೆ ಅಂದರೆ ನಿಮಗೆ ಆ ಥರದ್ದೊಂದು ಯಾವತ್ತಾದರೂ ಕಾಡಿದೆಯಾ? ಅಂದರೆ ನಾನು ಯಾವಾಗ ಜನಗಳನ್ನು ರಂಜಿಸೋದಕ್ಕೆ ನಾನು ಮೋಸ್ಟ್ಲಿ ನಂದು ಯಾವಾಗ ನಂದು ಕಡಿಮೆ ಆಗ್ಬೋದು ಅಂತೆಲ್ಲ ಅನಿಸಿದೆ ನಿಮಗೆ? ಯಾಕೆ ಆ ಥರ ಸೈಡ್ ಲೈನ್ ಆಗಿಬಿಡ್ತಾರೆ ಸಂಗೀತ ನಿರ್ದೇಶಕರುಗಳು ಅಂತ?
ಅಲ್ಲ, ನಾನು ಬೇರೆಯವ್ರಿಗೆ ಮಾತಾಡ್ಲಿಕ್ಕಾಗಲ್ಲ ಸರ್. ನಾನು ನನ್ನ ಒಂದು ಪರ್ಸ್ನಲ್ ಇದು ಹೇಳ್ಬೋದು ಅಷ್ಟೇ, ಪರ್ಸ್ನಲ್ ಒಪಿನಿಯನ್. ಅಂದರೆ ನನ್ನ ಇದು ನೋಡಿದಾಗ ಅಫ್ಕೋರ್ಸ್ ಆ ಒಂದು ಭಯ ಇದಿರುತ್ತೆ, ಆ ಜಡ್ಜ್ಮೆಂಟ್, ಆ ಒಂದು ಆ ಫ್ಲೋ ಹೀಗೆ ಇರುತ್ತಾ ಯಾವಾಗಲೂ ಅಂತ. ಅಫ್ಕೋರ್ಸ್ ಆ ಇನ್ಸೆಕ್ಯೂರಿಟಿ ಇದ್ದೇ ಇರುತ್ತೆ. ಬಟ್ ಇನ್ನೊಂದು ಇದೆ, ನನ್ಗೆ ತುಂಬ ಸ್ಟ್ರಾಂಗ್ಲಿ ಬಿಲೀವ್ ಮಾಡೋದೇನಂತ ಏನಂತ ಹೇಳಿದ್ರೆ, ನಾನು ಕೀಪ್ ಲರ್ನಿಂಗ್ ಅಂತ ಹೇಳುವಂಥದ್ದು. That's very important. ಏನಾಗುತ್ತೆ ಅಂದರೆ, ತುಂಬ ಬ್ಯುಸಿ ಸ್ಕೆಡ್ಯೂಲ್ ಇದ್ದಾಗ ಆ ಲರ್ನಿಂಗ್ ಅಂತ ಹೇಳೋದಕ್ಕೆ ಸ್ವಲ್ಪ ಟೈಮ್ ಕಮ್ಮಿ ಆಗುತ್ತೆ. Because ಅಷ್ಟು ಒತ್ತಡ ಇರುತ್ತೆ, ಅಷ್ಟು ಪ್ರೆಷರ್ ಇರುತ್ತೆ. ಆವಾಗ ಏನಾಗುತ್ತೆ, ಇದ್ದಿದ್ದಾನೆ ಒಂದೊಂದ್ಸತಿ ರೀಸೈಕಲ್ ಆಗಿಬಿಡ್ಬೋದಂತ ಭಯ ನನಗೆ ನನ್ನ ಮ್ಯೂಸಿಕಲ್ ಇದೆ. ಸೊ ನಾನು ನನ್ನ ಒಂದು ಡೈಲಿ ಒಂದಿಷ್ಟು ನನ್ನ ಕಲಿಕೆಗೆ ಅಥವಾ ಒಂದು ಪ್ರಾಜೆಕ್ಟ್ ಮುಗ್ದಾಗ ಒಂದಿಷ್ಟು ಸಮಯ ತಗೊಂಡು ನನ್ನ ಕಲಿಕೆಗೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ತೀನಿ ಮಾಡೋಕ್ಕೆ. ಇದು ನನ್ನ ಒಂದು, ಅಂದರೆ this is my experience, ನನ್ನ ಪ್ರೋಸೆಸ್ ಅಷ್ಟೇ. ಸೊ ಬೇರೆಯವರ ಅಂದರೆ ಇದು ನನಗೆ I can't answer that sir. ಅದು ನನಗೆ I don't know. Maybe sometimes you get tired, sometimes ಆವಾಗ you have to take breaks.
Tune ಖಾಲಿ ಆಗೋದು ಆ ಥರ
ಅಲ್ಲ, ಆ ಥರ ಏನಿರಲ್ಲ. ಬಟ್
ಸರಕು ಖಾಲಿ ಆಗೋದು.
ಅಲ್ಲ, ಅಂದರೆ you get tired ಅಂದರೆ ಹಾಗೆ ಆಗುತ್ತೆ ನ್ಯಾಚುರಲಿ ಒಂದು ಆರ್ಟಿಸ್ಟ್. ಆವಾಗ you have to travel, you have to see people. ಯಾಕಂದರೆ ನಿಮ್ಮ ಮ್ಯೂಸಿಕ್ ಬರ್ತಾ ಇರೋದು ನೀವು ಕಲ್ತ, ಇನ್ನೊಂದಿದೆ, ನೀವು ಕಲ್ತ ಕಲಿಕೆ ಅದು ಜಸ್ಟ್ ನಿಮ್ಗೊಂದು ಅವೇರ್ ಮಾಡುತ್ತೆ ಅಷ್ಟೇ, ನೀವು ಮಾಡ್ತಿರೋದು ಸರಿಯಾ ತಪ್ಪಾ ಅಂತ. ಬಟ್ ನಿಮ್ಮ ಮ್ಯೂಸಿಕ್ ಬರ್ತಿರೋದು ನೀವು ಹೊರಗೆ ನೋಡಿದಂಥ ಜನರಿಂದ, ಅವರ ಕತೆಗಳಿಂದ, ಆ ಎಕ್ಸ್ಪೀರಿಯನ್ಸ್ಗಳಿಂದ ಆ art,
So as a person also you have to evolve.
S, ಆ ಆರ್ಟ್ ಹೊರ ಹೊಮ್ತಿರೋದು. So when you get tired, definitely you have to travel, you have to go watch, ಅಂದರೆ ಕಾನ್ಸರ್ಟ್ಸ್ ಅಟೆಂಡ್ ಮಾಡಬೇಕಾಗುತ್ತೆ. ಕಲಿಕೆ ಅನ್ನೋದು ಬರೀ ಕೂತ್ಕೊಂಡು ನಾನು ಇವತ್ತು ಈ ಬುಕ್ಕಿಂದ ಈ ಟೆಕ್ನಿಕ್ ಕಲಿತೀನಿ ಅದಲ್ಲ. ಕಲಿಕೆ ಅಂತ ಹೇಳೋದು ಹೊರಗಡೆ ಇದೆ.
ಸೊ ಅದು ನನ್ನ belief, like keep evolving, keep earning, keep learning. But ಅದು ನಾನು ಈ ಒಂದು ಟೈಮಲ್ಲಿ ಹೇಳ್ಬಲ್ಲೆ, but I don't know what holds in the future. So I am just going with the flow. It's a blessing that today ಈ ಸಮಯದಲ್ಲಿ ನಾನು ಮಾಡ್ತಾ ಇದ್ದೀನಿ. It's a blessing. ಇದನ್ನ ನಾನು ಎಂಜಾಯ್ ಮಾಡ್ತೀನಿ. ಫ್ಯೂಚರ್ ನೋಡೋಣ ಸರ್, ಅದು ಹೇಗಿರುತ್ತೆ ಅಂತ.
Thank you so much Charan Raj ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ನಮ್ಮ ಪ್ರೇಕ್ಷಕರಿಗೆ ಕೊನೆಯದಾಗಿ ಒಂದು ಎರಡು ಲೈನ್ ಜಸ್ಟ್ ಬ್ಯಾಂಗಲ್ ಬಂಗಾರಿದು.
Bangle Bangari, bangle Bangari, bangle Bangari, bangle Bangari, chocolate ಕಣ್ಣಲ್ಲೇ ಹೊಡೆದ್ರು ಲಗೋರಿ, bangle Bangari, bangle Bangari. Thank you. ಮತ್ತು ಎಲ್ಲ ಆಡಿಯನ್ಸ್ಗಳಿಗೆ ತುಂಬ ಧನ್ಯವಾದಗಳು. ನಮ್ಮ ಕನ್ನಡ ಹಾಡುಗಳ ಕೇಳುಗರಿಗೆ, ಸಿನಿಮಾ ರಸಿಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಪ್ರೀತಿ, ಈ ಪ್ರೋತ್ಸಾಹನೆ ಸದಾ ಹೀಗಿರಲಿ ಅಂತ ನಾನು ಕೇಳ್ಕೊತೇನೆ. Thank you.
Thank you so much Charan ಅವರೇ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ ನಾವು ಕೂಡ. ಆ್ಯಕ್ಚುಲಿ ಇಲ್ಲಿ ಇದು ಶಾರ್ಟ್ ಒಂದು ಚಿಟ್ ಚಾಟ್ ಅಷ್ಟೇ ಇದು. ಸೊ ಆಲ್ the best, ನಿಮ್ಮೆಲ್ಲ ಮುಂದಿನ ಪ್ರಾಜೆಕ್ಟ್ಸ್ಗೆ ಒಳ್ಳೇದಾಗಲಿ.
Thank you so much.
S. So ಸ್ನೇಹಿತರೆ, ಇದಾಗಿತ್ತು ಚರಣ್ ರಾಜ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.